ಮಾಡ್ತೀವಿ. ಆ, ನಾವು ಮಾಡಿದಂಥ ಜಿ ಎಸ್ ಎಸ್ ಸಂಪೂರ್ಣ ಸಾವಿರ ವರ್ಷದ ಇತಿಹಾಸದ ಅನಿಮೇಷನ್ ರಾಷ್ಟ್ರಮಟ್ಟದಲ್ಲೆಲ್ಲ ಒಂದಿಷ್ಟು ಗುರುತಿಸಲಿಕ್ಕೆ ಪ್ರಶಸ್ತಿಗಳು ತಂದಿದೆ. ಆ, ಎಲ್ಲದಕ್ಕಿಂತ ಹೆಚ್ಚಾಗಿ ಸಿದ್ದೇಗೌಡರು ನಾನು ರಂಗಭೂಮಿ ಗೆಳೆಯರು. ಬಹುಶಃ ನಿಮ್ಗೆಲ್ರಿಗೂ ಗೊತ್ತಿದೆ, ಸಿದ್ದೇಗೌಡರು ರಂಗಭೂಮಿಯಲ್ಲೂ ಕೂಡ ತುಂಬಾ ಕೆಲಸ ಮಾಡಿದ್ದಾರೆ. ಸುಮಾರು ಒಂದು ಇಪ್ಪತ್ತೈದು ವರ್ಷಗಳಿಂದ ರಂಗಭೂಮಿಯಲ್ಲಿದ್ದಾರೆ. ನನ್ನ ಅವರ ಪರಿಚಯ ಆಗಿದ್ದು ರಂಗಭೂಮಿ. ಈಗಲೂ ರಂಗಭೂಮಿನಲ್ಲಿ ಸಕ್ರಿಯವಾಗಿದ್ದಾರೆ. ಬಹಳಷ್ಟು ಸಲ ನಾವು ಸಿದ್ದೇಗೌಡರನ್ನ ತುಂಬಾ ಆತ್ಮೀಯರಾಗಿರೋದ್ರಿಂದ, ಗೆಳೆಯರಾಗಿರೋದ್ರಿಂದ ಭಂಡ ಹುಂಬ ಅಂತ ಎಲ್ಲ ರೇಗಿಸ್ತಿರ್ತೀವಿ. ಯಾಕಂದ್ರೆ ಆ ಹುಂಬತನ ಬಂಡತನ ಇರ್ಲಿಲ್ಲ ಅಂದ್ರೆ ಸಿನಿಮಾ ಮಾಡಕ್ ಸಾಧ್ಯನೇ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚು ಇವತ್ತಿನ ಇಂಡಸ್ಟ್ರಿನ ಗಮನಿಸಿದ್ರೆ ಪ್ರಾಬಬ್ಲಿ ತಮಿಳು ಸಿನಿಮಾ ಇರಬಹುದು, ಸಕ್ಸಸ್ ಆಗ್ತಾ ಇರ್ತಕ್ಕಂಥ ತಮಿಳು ಸಿನಿಮಾ, ಮಲಯಾಳಂ ಸಿನಿಮಾಗಳನ್ನ ನೋಡಿದ್ರೆ, ಬೇರೆ ಸಿನಿಮಾಗಳನ್ನ ನೋಡಿದ್ರು ಕೂಡ ನೇಟಿವಿಟಿಯನ್ನ ಎಲ್ಲಿ ಪ್ರಾಧಾನ್ಯವಾಗಿ ಇಟ್ಕೊಂಡು ಸಿನಿಮಾಗಳು ನಿರ್ಮಾಣ ಆಗ್ತಾ ಇದ್ವು, ಅವುಗಳು ಒಂದಿಷ್ಟು ಸಕ್ಸಸ್ ಅನ್ನ ಕಾಣ್ತಾ ಇದ್ವು. ಒಂದು ಟೈಮ್ನಲ್ಲಿ ಕಮರ್ಷಿಯಲ್ ಫೈಟ್ಸು, ಹಾಡು ಇವೇ ಇದ್ರೆ ಸಿನಿಮಾ ಸಕ್ಸಸ್ ಅನ್ನೋದಿತ್ತು. ಈಗ ಒಂಚೂರು ಬದಲಾವಣೆ ಆಗಿದೆ. ನೇಟಿವಿಟಿ ಕೇಳ್ತಿದ್ದಾರೆ. ಅದು ಕಾಂತಾರ ಇರ್ಬೋದು, ಸೂಪರ್ ಸೋ ಇರ್ಬೋದು, ಅಥವಾ ತಮಿಳಿನ ಮಾರಿಸನ್ ಇರ್ಬೋದು, ಮತ್ತೊಂದು ಮತ್ತೊಂದು ಯಾವ್ಯಾವ್ದು ಸಕ್ಸಸ್ಫುಲ್ ಸಿನಿಮಾಗಳಿದಾವೆ ಅವೆಲ್ಲವೂ ಕೂಡ ಆಲ್ಮೋಸ್ಟ್ ನೇಟಿವಿಟಿ. ಸಿದ್ದೇಗೌಡರ ಸ್ಪೆಷಾಲಿಟಿ ನನಗೆ ಕಂಡ ಮಟ್ಟಿಗೆ ಅದೇ. ಆ, ಮೊಟ್ಟ ಮೊದಲಿಗೆ ದಕ್ಷಯಜ್ಞ ಸಿನಿಮಾ ಆಗತ್ತೆ ಸುಮಾರು ಹತ್ತು ವರ್ಷಗಳ ಹಿಂದೆ. ದಕ್ಷಯಜ್ಞ ಸಿನಿಮಾ ಇವರ ಅಪೇಕ್ಷೆಗೆ ಅನುಗುಣವಾಗಿ ಸಕ್ಸಸ್ ಆಗೋದಿಲ್ಲ, ಒಂದಿಷ್ಟು ಲಾಸು ಕೂಡ ಆಗುತ್ತೆ. ಆ, ಅವತ್ತೊಂದು ಮಾತು ಹೇಳ್ತಾರೆ, ಕರಿಮಣ ದಕ್ಷಯಜ್ಞ ಸಿನಿಮಾ ಅನ್ಕೊಂಡಂಗ ಆಗ್ಲಿಲ್ಲಮ್ಮ, ನೋಡು ಒಂದು ಬೆಸ್ಟ್ ಸಿನಿಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಅವ್ರ ಸಿನಿಮಾ ಒಂದ್ ಪದ ಉಪಯೋಗಿಸ್ತಾರೆ, ಅದನ್ನ ಇಲ್ಲಿ ಹೇಳಕ್ಕಾಗಲ್ಲ. ಅದೇ ಪ್ರಕಾರವಾಗಿ ಆ ಸಿನಿಮಾ ಮಾಡ್ತಾರೆ, ತರ್ಲೆ ವಿಲೇಜು ಸಕ್ಸಸ್ ಕಾಣುತ್ತೆ. ಸೊ ಅಲ್ಲಿಂದ ಇವರ ಸಿನಿ ಪ್ರಯಾಣವನ್ನ ನೋಡಿದಾಗ ಪ್ರಪಂಚ ಏನೇ ಹೋಗ್ತಿರ್ಲಿ, ಬೇರೆ ಸಿನಿಮಾಗಳು ಯಾವುದೇ ಮಾಡ್ತಿರ್ಲಿ, ಇವರು ಮಾತ್ರ ಇವರ ಕಥೆಗಳನ್ನ ನೇಟಿವಿಟಿಗೆ ಇಟ್ಟುಕೊಂಡು ಅದರಲ್ಲಿ ಒಂದು ಆ, ನಮ್ಮ ನಮ್ಮಗಳ ಮಧ್ಯೆ ನಡೀತಿರ್ತಕ್ಕಂಥ ಹಾಸ್ಯವನ್ನ ಒಂದು ಬಂಡವಾಳವನ್ನಾಗಿಟ್ಟು ಜೀವ ಆತ್ಮವನ್ನಾಗಿ ಇಟ್ಕೊಂಡು ಕಥೆಯನ್ನ ಹೆಣೆಯೋ ರೀತಿ ಇದೆಯಲ್ಲ, that's really wonderful. ಇವರು ಹೂವಿನ ಹಾರ ಸಿನಿಮಾ ಆಕ್ಚುಲಿ ರಿಲೀಸ್ ಆಗಲಿಲ್ಲ, ಬಹುಶಃ ಅದು ರಾಷ್ಟ್ರ ಮಟ್ಟದ ಪ್ರಶಸ್ತಿಗೆ ಅರ್ಹವಾದಂತಹ ಸಿನಿಮಾ ಹೂವಿನ ಹಾರ. ಒಂದು ಹೂವಿನ ಆ ಕಥೆಯ ಕೇಂದ್ರ ಬಿಂದು ನಾಯಕ ನಾಯಕಿ ಯಾರು ಅಲ್ಲ, ಹೂವಿನ ಹಾರ ಮಾತ್ರ. ಅಂಥದ್ದೊಂದು ಸಬ್ಜೆಕ್ಟ್, ಸೂಕ್ಷ್ಮವಾದ ಸಬ್ಜೆಕ್ಟ್ ಇಟ್ಕೊಂಡು ತುಂಬಾ ಚೆನ್ನಾಗಿ ಮಾಡ್ತಾರೆ. ಹಾಗೆ ರೇಗಿಸ್ತಿರ್ತೀನಿ, ಏನೇ ಸಕ್ಸಸ್ ಆಗಲ್ವಲ್ಲ ಕರಿಮಣ ನೋಡ್ತಾರೋ ಕುಂಟೆಬಿಲ್ಲೆ ಫುಲ್ ಸಕ್ಸಸ್ ಆಗುತ್ತೆ ಈಗ. ಆ ಮನುಷ್ಯನ ಆತ್ಮವಿಶ್ವಾಸ ಮತ್ತೆ ಆ ಒಂದು ಹಪಹಪಿತನ ಕನ್ನಡ ಸಿನಿಮಾ ಬಗ್ಗೆ ಮಾಡೋದ್ರ ಬಗ್ಗೆ ನನಗೆ ತುಂಬಾ ಗರ್ವ ಇದೆ, ಹೆಮ್ಮೆ ಇದೆ. ಸಕ್ಸಸ್ ಕಾಣಬೇಕಿದೆ. ಬಹುಶಃ ಕುಂಟೆಬಿಲ್ಲೆ ಸಿನಿಮಾ ಖಂಡಿತ ಸಕ್ಸಸ್ ಕಾಣುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ. ಆಕ್ಚುಲಿ ಕ್ಯಾಮ್ರಾಮನ್ ಮಧು ಅವ್ರದ್ದು ನಾವು ಡಿ ಐ ಮಾಡಬೇಕಾದ್ರೆ ನೋಡ್ತೀನಲ್ಲ ನಾನು, ವರ್ಕ್ ತುಂಬಾ ಚೆನ್ನಾಗಿ ಬಂದಿದೆ. ಆಕ್ಚುಲಿ ಶೂಟಿಂಗ್ ಸ್ಪಾಟಿಗೆ ನಾನು ಬಂದಿಲ್ಲ, but when I observe on the D I table, your work has done wonderful. ಹೊಸಬರಾದ್ರೂ ಕೂಡ ಅವರು ಕೂಡ ಅವರ ಅಭಿನಯ ಹೊಸಬರದು ಅಂತ ಅನಿಸ್ತಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಮುಖ್ಯವಾಗಿ ಆ ಇಡೀ ಸಿನಿಮಾದಲ್ಲಿ ಇರ್ತಕ್ಕಂಥದ್ದು ಕಥೆ, ತಗೊಂಡೋಗಿರೋ ರೀತಿ, ಸಂಭಾಷಣೆ. I hope this film ನಿಮ್ಮ ಸಹಕಾರ, ನಿಮ್ ಪ್ರೋತ್ಸಾಹ ಇದ್ರೆ ಸಿದ್ದೇಗೌಡ ಗೆಲ್ಲಬೇಕು. ಆತ ಗೆದ್ರೆ ಇನ್ನೂ ಹತ್ತು ಸಿನಿಮಾಗಳಾಗ್ತವೆ, ನೂರಾರು ಜನಕ್ಕೆ ಕೆಲಸ ಸಿಗುತ್ತೆ. I wish you all the best. ನಿಮ್ ಸಹಕಾರ ಬೇಕೇ ಬೇಕು ಅಂತ ಈ ಮೂಲಕ ಕಳಕಳಿಯಿಂದ ಕೇಳ್ಕೊತೀನಿ.